Baduku Mayeya Maata ನನ್ನ ನಾಲ್ಕನೆಯ ಕಾದಂಬರಿ Creative Pustaka Mane ಪ್ರಕಾಶನದಿಂದ ಪ್ರಕಟಗೊಳ್ತಾ ಇದೆ. ಅದು ನನಗೆ ಬಹಳ ಸಂತೋಷದ ವಿಚಾರ. ಅದರಲ್ಲಿಯೂ ಕೂಡ ನನ್ನ ಈ ಕಾದಂಬರಿ ಪಾಲ್ಗೊಳ್ತಾ ಇದೆ. ಅದು ನನಗೆ ಬಹಳ ಸಂತೋಷವನ್ನು ಕೊಡ್ತಾ ಇದೆ. ಗ್ರಾಮೀಣ ಪ್ರದೇಶದ ಹೆಣ್ಣು ಮಗಳೊಬ್ಬಳ ಬದುಕು ಮತ್ತು ಅವಳ ಅನುಭವಗಳ ಸಾರವನ್ನು ಇಲ್ಲಿ ಕೊಟ್ಟಿದ್ದೇನೆ. ನಾನು ನನ್ನ ಜೀವನದ ಬಹುಭಾಗವನ್ನು ಸುಮಾರು 20 ವರ್ಷಗಳ ಕಾಲ ಮುಂಬೈಯಲ್ಲಿ ಕಳೆದಿದ್ದೆ. ಅಲ್ಲಿಯ ನೆನಪುಗಳು, ಅಲ್ಲಿಯ ಅನುಭವಗಳು, ಅವುಗಳನ್ನೆಲ್ಲ ಸೇರಿಸಿ ಈ ಕಾದಂಬರಿಯಲ್ಲಿ ಕಟ್ಟಿಕೊಡಲು ಪ್ರಯತ್ನಿಸಿದ್ದೇನೆ. ಎಲ್ರಿಗೂ ಈ ಒಂದು ಇಷ್ಟವಾಗ್ಬೋದು ಅಂತೇಳಿ ನಾನು ಗ್ರಹಿಸ್ತೇನೆ. Creative Pustaka Mane ನನ್ನ ಈ ಕಾದಂಬರಿಯನ್ನು ಹೊರತರಲಿಕ್ಕೆ ಸಹಕರಿಸಿದ್ದಕ್ಕಾಗಿ ನಾನು ಬಹಳ ಆಭಾರಿಯಾಗಿದ್ದೇನೆ.